ನೀರಿಲ್ಲಿದು, ಗಾಳಿ ಇಲ್ಲಿದು, ಜಾಗ ಇಲ್ಲಿದು, ವ್ಯಾಪಾರ ಇಲ್ಲಿದು, ಕನ್ನಡ ವಿರೋಧಿ ಕೆಲಸ ಮಾಡೋದು ಎಷ್ಟು ಸರಿ? ನೀವು ಕನ್ನಡಿಗರಾಗಿದ್ಕೊಂಡು ಕನ್ನಡ ವಿರೋಧಿಗಳಿಗೆ ನೀವು ಹೆಂಗ್ರಿ ಕೆಲಸ ಮಾಡ್ತೀರಾ? ಹಂಗಾರೆ ಸಂಬಳ ಕೊಡ್ತಾರೆ ಅಂದ್ಬಿಟ್ಟು ಏನು ಬೇಕಾದ್ರೂ ಮಾಡ್ತೀರಾ ಹೇಳಿ? ಸಂಬಳ ಕೊಡ್ತಾರಕ್ಕಪ್ಪ ಅವರು, ಅವ್ರ ಮನೆ ಹಾಳಾಗೋರು ಸಂಬಳ ಕೊಡ್ತಾರೆ. ಕನ್ನಡ ವಿರೋಧಿಗಳವರು. ಒಂದು ಕಡೆ ಕನ್ನಡ ಹಾಕ್ಬಿಟ್ಟು ಮಿಕ್ಕಿದ ಕಡೆ ಎಲ್ಲ ಬರೀ ಇಂಗ್ಲೀಷ್ ಹಾಕೊಂಡು ಈ ರೀತಿ ಮಾಡ್ಕೊಂಡು ಯುವಕರನ್ನ. ಬನ್ನಿ ನೀವು, ನೀವು ಹೆದರ್ಕೋಬೇಡ್ರಿ, ನಾನು ಇದೀನಿ ರೀ. ನಮ್ಮನ್ನ ನೋಡಿದ್ರೆ ನಮ್ಮ ಕಾರ್ಯಕ್ರಮಗಳ ಪ್ಯಾಲೇಸ್ ಹೋಂಡಾದವರು ಜಾಹೀರಾತಿಗೋಸ್ಕರ ವ್ಯವಹಾರ ಮಾಡ್ತಾ ಇದ್ದಾರೆ. ನಾವು ಯಾವುದೇ ಕಾರಣಕ್ಕೂ ವಿರೋಧ ಮಾಡಲ್ಲ. ಬಂಡವಾಳ ಹಾಕಿದರೆ ಸಂಪಾದನೆ ಮಾಡಲಿ, ಚೆನ್ನಾಗಿರ್ಲಿ. ಆದರೆ ಎಲ್ಲೋ ಒಂದು ಕಡೆ ಕನ್ನಡ ಹಾಕಿ ಸಂಪೂರ್ಣ ಆಂಗ್ಲಮಯ ಮಾಡಿ ವ್ಯಾಪಾರ ಮಾಡುವುದು ಎಷ್ಟು ಸರಿ? ಕನ್ನಡ ವಿರೋಧಿ ಕೆಲಸ ಮಾಡೋದು ಎಷ್ಟು ಸರಿ? ನೀರಿಲ್ಲಿದು, ಗಾಳಿ ಇಲ್ಲಿದು, ಜಾಗ ಇಲ್ಲಿದು, ವ್ಯಾಪಾರ ಇಲ್ಲದು, ಇವ್ರ ಜನ್ಮಕ್ಕೆ ಬೆಂಕಿ ಹಾಕೋರ್ಗೆ ಅವ್ರಿಗೆ ಮಾನ ಮರ್ಯಾದೆ ಬೇಡವಾ? ಇವರೆಲ್ಲ ನಮ್ಮ ಕನ್ನಡಿಗರು ಕಣ್ರಿ. ಇವರೆಲ್ಲ ನಮ್ಮ ಕನ್ನಡಿಗರನ್ನ ಇಟ್ಕೊಂಡು ನಮ್ಮ ಕನ್ನಡಿಗರ ಬಟ್ಟೆಗಳಲ್ಲಿ ಸೂತ ಆಂಗ್ಲ ಭಾಷೆಯನ್ನು ಹಾಕೊಂಡು ಈ ರೀತಿ ವ್ಯವಹರಿಸ್ತಾ ಇರೋದು ಇದು ಅಕ್ಷಮ್ಯ ಅಪರಾಧ. ಸಾಂಸ್ಕೃತಿಕ ನಗರಕ್ಕೆ ಧಕ್ಕೆ ತರುವಂತ ಅವಿವೇಕಿ ಕೆಲಸ ಮಾಡ್ತಾ ಇದ್ರಿ. ದಯಮಾಡಿ ಈ ರೀತಿ ಮುಂದಿನ ದಿನಗಳಲ್ಲಿ ಈ ರೀತಿ ಮಾಡಬೇಡಿ. ಆಮೇಲೆ ಮೈಸೂರು ಮಹಾನಗರ ಪಾಲಿಕೆಗೆ, ಕನ್ನಡ ಸಾಂಸ್ಕೃತಿಕ ಇಲಾಖೆಗೆ, ಕನ್ನಡ ಪ್ರಾಧಿಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ರೆ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ಪುಕ್ಕಟ್ಟೆ ಸಂಬಳ ತಗೊಂಡು ನಾಚಿಕೆ ಇಲ್ಲದೆ ನಿಮ್ಗೆ ಕೆಲಸ ಮಾಡಕ್ ನಾಚಿಕೆ ಆಗಲ್ಲ ನಿಮ್ಗೆ? ಇಂಥ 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 ವ್ಯಾಪಾರಸ್ಥರಿಗೆ, ಇಂಥ ಜಾಹೀರಾತು ಫಲಕಗಳಿಗೆ ನೀವೇನು ಅನುಮತಿ ಕೊಡ್ತೀರಿ? ಇವತ್ತಿಂದ ಕನ್ನಡ ಕಡ್ಡಾಯಗೊಳಿಸಿ ಅಂತ ಹೇಳ್ತಾ ನನ್ನ ಮಾತನ್ನ ಆಕ್ರೋಶವಾಗಿ ಹೊರ ಹಾಕ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಉಪಯೋಗ ಪಡಿಸ್ಕೊಂಡು ಮಾಡ್ತಾರೆ. ಏನು ಸಪೋರ್ಟ್ ಮಾಡ್ತೀರಿ? ಯಾವ ಥರ ಸಪೋರ್ಟ್ ಮಾಡ್ತೀರಿ ನೀವು ಹೇಳಿ ಅಂತ ನೀವು ಹೇಳಕ್ಕಾಗಲ್ವಾ? ಸಂಬಳ ಕೊಟ್ಬಿಟ್ರೆ ನೀವು ಏನು ಬೇಕಾದ್ರೂ ಮಾಡ್ತೀರಾ ಹೇಳಿ?